ಹೋಗ್ಯಾವ ಅಂತ ಹೇಳಿ ಇನ್ನು ಪುನಃ ಚಾಡಿ ಮಾಡಿ ಇನ್ನು ಪುನಃ ಕಳಿಸಿದ್ರು ಅವ್ರು ನಮ್ಮ ಹತ್ರ. ನಮ್ಮ ಹತ್ರ ಕಳ್ಸಿದ ಮೇಲೆ ಅವರು ನಾವು ಪೂರ ತುಂಬಿರೋದು ಮೀನು ಕಳಿಸಿದ್ವಿ, ನೀನು ಅರ್ಧ ಸುರಿದು ಬಂದೆ, ಮೀನು ಎಲ್ಲಿ ಕೊಡು ಕೊಡು ಅಂತ ಹೇಳಿ ಹೇಳಿದ್ರು. ನಾನು ಅವ್ರು ಹೊಡಿತಾರೆ ಅಂತ ಹೇಳಿ ನಾನು ಹೇಳಲಿಲ್ಲ ಮೇಡಮ್. ಹೇಳಲಿಲ್ಲ. ಅದಕ್ಕೆ ಅವರೆಲ್ಲ ಒತ್ತಾಯ ಮಾಡಿದ್ರು. ಮತ್ತು ಅವರು ಈ ಆಚೆ ಈಚೆ ಇರೋರು ಹೇಳಿ.
ನಾವು ಈ ಮಲ್ಪೆ ಬಂದರಲ್ಲಿ ಇದು ಇಷ್ಟು ಜನ ಎಲ್ಲ ಸರ್, ನಾವು 20 ವರ್ಷದಿಂದ ಕೆಲಸ ಮಾಡ್ತೀವಿ ಸರ್. ಮೊನ್ನೆ ಒಂದು ಘಟನೆ ಆಯ್ತು, ಅದು ಒಂದು ಚಿಕ್ಕ ಘಟನೆ. ಎಲ್ಲರ ಎರಡು ಇಬ್ಬರದ್ದು ತಪ್ಪುಂಟು. ಇವ್ರು ಮೀನು ಕಳುವು ಮಾಡಿದ್ದಾರೆ, ಅದು ಆವಾಗ ಒಂಚೂರು ಆಚೆಯಿಂದ ತಪ್ಪಾಗಿದೆ, ಇಬ್ಬರದ್ದು ತಪ್ಪುಂಟು ಸರ್. ಅದಕ್ಕೆ ಆ ತಪ್ಪಾಯ್ತು ಅಂತ ಹೇಳಿ ನಾವು ಅದೇ ದಿನ ನಮ್ದು ಯಾವತ್ತು ಆ ಬಂದರಲ್ಲಿ ಹೀಗೆ ಅದು ತಪ್ಪು ಹುಡುಕ್ತಾ ಹೋದರೆ ಸರ್, ದಿನಕ್ಕೆ ಒಂದೊಂದು ಕಳುವು ಆಗ್ತದೆ. ದಿನಕ್ಕೆ ಒಂದೊಂದು FIR ಬರೆದ್ರೆ ಆ ಟೇಸ್ಟ್ನಲ್ಲಿ ಆ FIR ಬುಕ್ಕೇ ಸಾಕಾಗಲಿಕ್ಕಿಲ್ಲ. ಅವ್ರ ಪಾಪ ಈಗ ಕೇಸ್ ಮಾಡಿದರೆ ಆ ಮಹಿಳೆಗೆ ಏನಾಗ್ತಿತ್ತು, ಅವ್ರ ಮಕ್ಕಳ ಗತಿ ಏನಾಗ್ತಿತ್ತು? ಅವ್ರು ಕೇಸ್ ಮಾಡಲಿಲ್ಲ, ಒಂದೆರಡು ಪೆಟ್ಟು ಹೊಡೆದು ಅದು ರಾಜಿ ಮಾಡ್ತಾರೆ. ಅದು ನಮ್ಮ ಬಂದರಿದ್ದಕ್ಕೆ ಅದು ಇದರ ರೂಲ್ಸು. ಅವರು ಯಾವುದು ಈ ದಿನಕ್ಕೂ ಡೈಲಿ ಒಂದೊಂದು ಕಳೆದು ಕಳುವು ಮಾಡ್ತಿದ್ದಾರೆ. ಡೈಲಿ ಕೇಸ್ ಮಾಡಿಬಿಟ್ರೆ ಅಲ್ಲಿ ಅವ್ರ ಮಕ್ಕಳಿಗೆ ಹೇಗೆ ಕಳಿಸ್ಬೇಕು? ಮತ್ತು ನೀವು ಹೇಳ್ತೀರಲ್ಲ ಅವ್ರು ಕೇಸ್ ಯಾಕೆ ಮಾಡಲಿಲ್ಲ, ಯಾಕೆ ಕೈ ಕಾನೂನು ತೊಗೊಂಡ್ರೆ ಅಂತ ಹೇಳ್ತೀರಲ್ಲ ಸರ್. ನೀವು ಇಲ್ಲಿ ದಿನ ಒಂದೊಂದು ಕಳುವು ಆಗ್ತದೆ, ದಿನ ಒಂದೊಂದು, ದಿನ ಒಬ್ಬೊಬ್ಬರು ಮೀನು ಕಳುವು ಮಾಡ್ಕೊಳ್ತಾರೆ. ಆದರೆ ಅವ್ರು ಯಾರೂ ಕೇಸ್ ಮಾಡಲ್ಲ. ಅಲ್ಲೊಂದು ಎರಡು ಮಾತಾಡಿ ಅಲ್ಲೇ ರಾಜಿ ಆಗಿಬಿಡ್ತದೆ. ಇದು ಬಿಟ್ಟು ನೀವು ಯಾವುದೋ ವಿಡಿಯೋ ಮಾಡಿಕೊಂಡು ವೈರಲ್ ಮಾಡಿ ನಮಗೆಲ್ಲ ಉಪಾದ್ರೆ ಮಾಡ್ತೀರಲ್ಲ ಸರ್, ಇದು ಯಾರಿಗೂ ತೊಂದರೆ ಇಲ್ಲ ಸರ್. ಇದು ದಯವಿಟ್ಟು ಸರಿ ಮಾಡಿ ಸರ್. ಅಣ್ಣ ತಮ್ಮನಾಗಿದ್ದೀವಿ ಸರ್ ನಾವಿಲ್ಲಿ. ಇಲ್ಲಿ ಯಾವುದು ಜಾತಿ ಭೇದ ಯಾವುದು ತರಬೇಡಿ ಸರ್.
ಪ್ರಮೋದ್ ಮಧ್ವರಾಜನ್ ಅರೆಸ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಏನು ಹೇಳ್ತೀರಿ?
ಅವ್ರಿಗೆ ಇಲ್ಲ ಸರ್, ಅವ್ರು ದೇವರಾಗಿ ಮನುಷ್ಯ. ನಾವು ಜಯಂತಿ ಮಾಡ್ಲಿಕ್ಕೆ ಹೋದರೂ ನಮಗೆ ಅವರೇ ಖುದ್ದು ಸಪೋರ್ಟ್ ಮಾಡಿ ನಮಗೆ ಡೊನೇಷನ್ ಮುಖಾಂತರ ಆಗಲಿ, ನಮ್ಮ ರೈಲಿ ಮುಖಾಂತರ ಆಗಲಿ, ನಮ್ಗೆ ಇಷ್ಟು ಒಂದು 2000 3000 ಜನ ಸೇರಿ ನಾವು ಜಯಂತಿ ಮಾಡ್ತೀವಿ. ಮತ್ತು ಯಾವುದೋ ಒಂದು ಫಂಕ್ಷನ್ ನಮ್ಮ ಜನ ಮಾಡೋದಾದರೆ ಅವರೇ ಮುಂದೆ ಬಂದು ಹೆಲ್ಪ್ ಮಾಡಿ ಹೋಗ್ತಾರೆ. ಅಂಥ ಜನ ಮೇಲೆ ಅಪರಾಧ ಆಗಿದ್ದಾರೆ, ಅದು ಸರಿಯಲ್ಲ ಸರ್. ದಯವಿಟ್ಟು ಅವರಿಗೆ ಇದು ಮಾಡಿ ಸರ್. ಇದು ರಾಜಕೀಯ ತರೋದು ಬೇಡ. ಇದು ನಮ್ಮ ಮಲ್ಪೆ ಬಂದರು ಒಂದು ಪಂಚಾಯತಿ ಹಾಗೆ ನಮ್ಮ ಮೂರು ಸೈಡ್ ಪಂಚಾಯತಿ ಹೇಗಿರ್ತದೆ ಹಾಗೆ ಇದು ಮಲ್ಪೆ ಬಂದರಲ್ಲಿ ಪಂಚಾಯತಿ ಇದೆ. ಇದರಲ್ಲಿ ಕಾನೂನು ಇನ್ನೂವರೆಗೆ ನಾವು ಕೇಳಲಿಲ್ಲ. 25 ವರ್ಷ ನಾವು ಬಂದರಲ್ಲಿ ದುಡಿಯೋದು, ನಾವು ಇದು ಕಾನೂನು ಅದರಲ್ಲಿ ಬರಲೇ ಇಲ್ಲ. ಅದು ಪಂಚಾಯತಿ, ಏನೇ ಒಂದು ತೊಂದರೆ ಅದು ಆ ಪಂಚಾಯತಲ್ಲಿ ಸರಿ ಆಗ್ತದೆ, ಯಾರಿಗೂ ನೋವಾಗಲ್ಲ ಸರ್. ತಪ್ಪು ಮಾಡಿದವ್ರಿಗೂ ಅಲ್ಲೇ ಸರಿ ಮಾಡಿ ಕಳಿಸ್ತಾರೆ. ಅದು ಬಿಟ್ಟು ಇದು ಕಾನೂನು ದೊಡ್ಡ ದೊಡ್ಡ ವ್ಯಕ್ತಿ ಹತ್ರ ಏನೇ ಯಾರ್ದೋ ಅದು ಕಾಣದ ಕೈಯೆಲ್ಲ ಬಂದಿದೆ ಸರ್. ಇದು ದಯವಿಟ್ಟು ಇದು ಸರಿ ಮಾಡಬೇಕಂತ ನಮ್ಮದೊಂದು. Manjunath Chavan sir. Okay.
ಇಲ್ಲಿ ರಾಷ್ಟ್ರೀಯ ಗೌರವ ಮೇಳವನ ಕಾರ್ಯಾಧ್ಯಕ್ಷರಿದ್ದೀನಿ. ಇದೇನು ಘಟನೆ ನಡೆದಿದೆ ಅದು ಅಕಸ್ಮಾತ್ತಾಗಿ ನಡೆದಿರ್ತಕ್ಕಂಥ ಘಟನೆ. ಆ ತಾಯಿನೂ ಕೂಡ ಹೇಳ್ತಿದ್ದಾಳೆ, ನನಗೆ ರಾಜಿ ಸಂಧಾನ ಮಾಡ್ಕೊಂಡಿದ್ವಿ, ರಾಜಿ ಸಂಧಾನ ಆದಮೇಲೆ ರಾಜಿ ಆಗ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಸಹಿ ತಗೊಂಡ್ರು. ಆ ಸಹಿ ಮುಂದುವರೆದು ಯಾವ ರೀತಿಯ FIR ಆಗಿದೆ ಅನ್ನೋದು ಮುಂದೇನು ಗೊತ್ತೇ ಇಲ್ಲ ನನಗೆ. ನಾವಿಲ್ಲಿ ಅವ್ರ ಜೊತೆಗೆ ಒಟ್ಟಿಗೆ ತುಂಬ ಚೆನ್ನಾಗಿ ಬದುಕ್ತಿದ್ದೀವಿ, ಬಾಳ್ತಿದ್ವಿ, ನಾವೆಲ್ಲ ಸಹೋದರಂತಿದ್ದೀವಿ. ಈ ರೀತಿ ಘಟನೆ ವೈಭವೀಕರಣ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಇದಾಗಿದೆಯೋ ಅದು ನನಗೆ ಗೊತ್ತಿಲ್ಲ ಅನ್ನೋವಂಥದ್ದನ್ನು ಹೇಳ್ತಾರೆ. ನಮ್ಮ ಸಂಘಟನೆ ಕೂಡ ಈ ಹಿಂದೆನೂ ಕೂಡ ಸುಮಾರು 15 ವರ್ಷಗಳಿಂದ ಮೊದಲು ಮೀನುಗಾರರು ಏನಿದ್ದಾರೆ ಇಲ್ಲಿ ಮೂಲತಃ ಇರುವಂಥವ್ರು ನಮ್ಮ ಬದುಕು ಕಟ್ಕೊಳ್ಳಿಕ್ಕಷ್ಟೇ ನಾವು ಬಂದಿರೋವಂಥದ್ದು. ನಮ್ಮ ಸಮುದಾಯ 3000 ಜನ ಇಲ್ಲೇ ಅಂತಲ್ಲ, ಗೋವಾದಲ್ಲಿದೆ, ಕೇರಳದಲ್ಲಿ, ಮಂಗಳೂರಲ್ಲಿ, ಈ ಥರದ ಎಲ್ಲ ಕಡೆಯೂ ಕೂಡ ನಮ್ಮ ಸಮುದಾಯದ ಬಡವರು ತಮ್ಮ ಹೊಟ್ಟೆಪಾಡಿಗೆ ಬದುಕನ್ನು ಕಟ್ಕೊಳ್ಳಿಕ್ಕೆ, ಬದುಕನ್ನು ಹರಿಸ್ಕೊಳ್ಳಿಕ್ಕೋಸ್ಕರ ಬಂದಿರುವಂಥದ್ದು. ಅದೇ ರೀತಿ ಇಲ್ಲೂ ಕೂಡ 3000 ಜನ ವಿಜಯಪುರ, ಗದಗು, ಬೇರೆ ಬೇರೆ ಭಾಗದಿಂದಲೂ ಕೂಡ ಬಂದು 15 ವರ್ಷದಿಂದಲೂ ಕೂಡ ಇಲ್ಲಿ ಬದುಕನ್ನು ಕಟ್ಕೊಳ್ತಾರೆ. ಅಲ್ಲೆಲ್ಲೂ ಕೂಡ ಅವರಿಗೆ ಜಾತಿ ಕಟ್ಟುಪಾಡುಗಳು ಎಲ್ಲೂ ಕೂಡ ಇಲ್ಲ. ಅವರು ಯಾರು ಜಾತಿಯನ್ನು ಕೇಳಿ ಕೆಲಸ ಕೊಟ್ಟಿಲ್ಲ. ಅವರು ಕೂಡ ತಮ್ಮ ಜಾತಿ ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಆಗಿದೆ ಅನ್ನೋವಂಥದ್ದನ್ನು ನಾವು ಖಂಡಿತವಾಗ್ಲೂ ಕೂಡ ಖಂಡಿಸ್ತೀವಿ. ಅದ್ರ ಜೊತೆಗೆ ಅವರ ಬದುಕನ್ನು ಕಟ್ಕೊಳ್ಲಿಕ್ಕೆ ಅವ್ರ ಮಕ್ಕಳು ನಮ್ಮ ಹಳ್ಳಿಗಳಲ್ಲಿ, ಹಟ್ಟಿಗಳಲ್ಲಿ ಯಾವ ರೀತಿ ಇದ್ದರು ಅದಕ್ಕಿಂತ ಉತ್ತಮವಾದ ವಿದ್ಯಾಭ್ಯಾಸನೂ ಕೂಡ ಇಲ್ಲಿ ಮಾಡ್ತಿದ್ದಾರೆ. ಅದಕ್ಕಿಂತ ಒಂದು ಒಳ್ಳೆಯ ಜೀವನವನ್ನು ಕೂಡ ಇಲ್ಲಿ ನಡೆಸ್ಕೊಳ್ತಿದ್ದಾರೆ. ಅವ್ರಿಗೆ ಯಾವುದೇ ಸಂಘಟನೆಯವರು ಇವತ್ತು ಸಮಸ್ಯೆಗಳ ಜೊತೆಗೆ ನಾವು ಬದುಕುವಂಥ ಕಲೆಯನ್ನು ಕಲ್ತಿರುವಂಥ ಸಮಾಜ. ಆ ಸಮಸ್ಯೆ ಬೇರೆ ಯಾರಿಗೂ ಹೊಟ್ಟೆ ತುಂಬಿಸೋ ರೀತಿಯಲ್ಲಿ ಆಗಬಾರ್ದು. ನಾವು ಆ ಸಮಸ್ಯೆಯನ್ನು ಇಟ್ಕೊಂಡೇ ಹೊಟ್ಟೆ ತುಂಬಿಸುವಂಥ ಸಂಘಟನೆಯವರು ಕೂಡ ಅದನ್ನು ಒತ್ತು ಜಾಸ್ತಿ ಕೊಡಬಾರ್ದು. ಇಲ್ಲಿಗೆ ಇದನ್ನು ಸುಖಾಂತ್ಯ ಮಾಡಬೇಕು ಮತ್ತು ಅವರ ನೆಮ್ಮದಿಯಾಗಿ ಬದುಕೊಟ್ಕೊಡ್ಲಿಕ್ಕೆ ಮತ್ತು ಅವ್ರ ಜೊತೆಗೆ ಮೊದಲಂತೆ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಇರೋವಂಥ ವಾತಾವರಣವನ್ನು ನಿರ್ಮಾಣ ಮಾಡಿಸ್ಲಿಕ್ಕೆ ಜಿಲ್ಲಾಡಳಿತನೂ ಕೂಡ ಸಹಕಾರ ಕೊಡಬೇಕು. ಆ ಹೆಣ್ಮಗಳೇನು ಇವತ್ತು ಪ್ರಕರಣಕ್ಕೆ FIR ಕೊಟ್ಟಿದ್ದಾರೆ, ಆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಕೂಡ ನನಗೆ ಗೊತ್ತಿಲ್ಲ. ರಾಜಿ ಸಂಧಾನ ಅನ್ನಂತೇನೈತೆ ಜಿಲ್ಲಾಡಳಿತ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟು ಇದಾದಷ್ಟು ಕೂಡ ಬಿ ರಿಪೋರ್ಟ್ ಹಾಕುವಂಥದ್ದು ಅಥವಾ ಕೇಸನ್ನು ವಜಾ ಮಾಡೋ ರೀತಿಯಲ್ಲಿ ಪೂರಕವಾಗಿ ಸರ್ಕಾರನೂ ಕೂಡ ಗಮನ ಹರಿಸಬೇಕು. ಜಿಲ್ಲಾ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೇನೆ, ಈ ಥರದ ಪ್ರಕರಣಗಳನ್ನು ಸುಖಾಂತ್ಯ ಮಾಡಬೇಕು, ಆ ಪ್ರಕರಣವನ್ನು ತೆಗ್ಸಾಕಬೇಕು ಅನ್ನುವಂಥದ್ದನ್ನು ನಾವು ರಾಷ್ಟ್ರೀಯ ಗೋರ್ಮಳ ಒತ್ತಾಯ ಮಾಡುತ್ತೆ. ಜಯಸಿಂಹ ಖಾಟ್ರೋತ್ ಅಂತೇಳಿ ಮಾಜಿ ಟೌನ್ ಪಂಚಾಯತ್ ಉಪಾಧ್ಯಕ್ಷರು, ರಾಷ್ಟ್ರೀಯ ಗೋರ್ಮಳವನ ಕಾರ್ಯಾಧ್ಯಕ್ಷರು.
ನಾವು ಮೀನು ಕದ್ದಿರೋದು ಕರೆಕ್ಟ್ ಸರ್. ಅದಕ್ಕೆ ನಾವು ರಾಜಿ ಮಾಡಿ ಬಂದಿದ್ವಿ ಅವತ್ತು ರಾತ್ರಿ. ರಾಜಿ ಮಾಡ್ಕೊಂಡ ಮೇಲೆ ಅವ್ರು ಮರುದಿನ ಫೋನ್ ಹಚ್ಚಿದರು. ಫೋನ್ ಹಚ್ಚುವಾಗ ನಾವು ಹೋಗಲಿಲ್ಲ, ನಮ್ಮ ಜನ ಯಾರಿಲ್ಲ ಅಂಥೇಳಿ. ಮತ್ತು ಅವ್ರು ಪುನಃ ಬಂದು ಆಟೋ ರಿಕ್ಷಾ ಮಾಡಿಕೊಂಡು ಕರ್ಕೊಂಡು ಹೋದರು ನಮಗೆ. ಅದಕ್ಕಪ್ಪ ಏನಂತ ಹೇಳಿದ್ವಿ ನಾವು ಸೈನ್ ಮಾಡ್ಸೋಕೆ ನಮಗೆ ಓದೋಕೆ ಬರೋಲ್ಲ ಸರ್. ಅದಕ್ಕೆ ಅವರು ನಿನ್ನೆ ರಾಜಿ ಆಗಿದ್ದೀಯಾ, ಆದರೆ ಹೆಬ್ಬೆಟ್ಟು ಹಾಕಬೇಕಂದ್ರು. ಅದಕ್ಕೆ ನಾನು ಹೆಬ್ಬೆಟ್ಟು ಹಾಕೀನಿ ಸರ್. ಅದು ಮುಂದೆ ವಿಚಾರ ಏನಾಗೈತೆ ನನಗೆ ಗೊತ್ತಿಲ್ಲ.
ಅಧಿಕಾರಿ ಅಂತ ಇವತ್ತು SP ಅವರು ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ ಅಂತ ಹೇಳಿದರೆ ಇದನ್ನು ಖಂಡಿತವಾಗಿ ನಾವು ಯುವ ಮೋರ್ಚಾ ಖಂಡಿಸ್ತೇವೆ. ಯಾಕಂದರೆ ಅವರು ಜನಪರವಾಗಿ ಧ್ವನಿ ಎತ್ತಿದ್ಬಿಟ್ರೆ ಯಾವುದೇ ಸಮುದಾಯವನ್ನು ಟೀಕಿಸಿಲ್ಲ ಅಥವಾ ಇಲ್ಲಿ ನಡ್ತಿರ್ತಕ್ಕಂಥ ಕೆಲವು ಘಟನೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿ ಹೇಳಿದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಆಗ್ತಿರ್ತಕ್ಕಂಥ ಯಾರ ಕುಮ್ಮಕ್ಕಿನಿಂದ ಇವತ್ತು ಕಾಂಗ್ರೆಸ್ ಇವತ್ತು ಪೊಲೀಸ್ ಇಲಾಖೆಯನ್ನು ಅಲ್ಲಿ ಪ್ರಚೋದನೆ ಆಗುವಂಥ ಯಾವುದೇ ಸ್ಟೇಟ್ಮೆಂಟನ್ನು ಪ್ರಮೋದ್ ಮಧ್ವರಾಜ್ ಕೊಟ್ಟಿಲ್ಲ ಅನ್ನುವಂಥದ್ದು ನಿಮಗೂ ಕೂಡ ಮಾಧ್ಯಮದವರು ಕೂಡ ಅದಕ್ಕೆ ಸಾಕ್ಷಿಯಾಗಿ ಪ್ರಮೋದ್ ಮಧ್ವರಾಜ್ ಮೇಲೆ ಇರ್ಬೋದು ಅಥವಾ ಹಿಂದೆಯೂ ಕೂಡ ಯಶ್ಪಾಲ್ ಸುವರ್ಣರ ಮೇಲೆ ಇವತ್ತು ಕೇಸನ್ನು ಈ SP ಬಂದ ನಂತರ ದಾಖಲೆ ಮಾಡಿದ್ದಾರೆ. ಅನೇಕ ಯುವ ಮೋರ್ಚಾ ಕಾರ್ಯಕರ್ತರ ಮೇಲೆ ಮಾಡಿದ್ದಾರೆ, ಹಿಂದೂ ಸಂಘಟನೆ ಕಾರ್ಯಕರ್ತರ.
ದೇವರಾಜ್ ಯಾವತ್ತು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಪೊಲೀಸ್ ಇಲಾಖೆ 78 PCಗಳ ಮೇಲೆ ಮಾಡಿದ್ದಾರೆ, 5-6 ಜನ SIಗಳ ಮೇಲೆ ಮಾಡಿದ್ದಾರೆ. ಇದನ್ನೆಲ್ಲ ಎಳೆ ಎಳೆ ಬಿಚ್ಚಿ ಹೇಳಿದ್ಬಿಟ್ರೆ ಪ್ರಚೋದನಕಾರಿ ಆಗುವಂಥ ಯಾವುದೇ ಭಾಷಣ ಅವರು ಆ ದಿನ ಮಾಡಲಿಲ್ಲ ಅಂತಕ್ಕಂಥದ್ದು ಇಡೀ ಸಮಾಜ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ BJPಯ ನಾಯಕರಿರ್ಬೋದು ಅಥವಾ ಶಾಸಕರಿರ್ಬೋದು ಅಥವಾ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿರ್ಬೋದು, ಯಾರದ್ದೇ ಮೇಲೂ ಕೂಡ ಪೊಲೀಸ್ ಇಲಾಖೆ ಅನಾವಶ್ಯಕವಾಗಿ ಕೇಸನ್ನು ದಾಖಲಿಸಿದರೆ ಯುವ ಮೋರ್ಚಾ ನಾವು ರಸ್ತೆಗಿಳಿದು ನಾವು ಹೋರಾಟವನ್ನು ಮಾಡ್ತೀವಿ.